ರಾಜ್ಯದಲ್ಲಿ ಇಂದಿನಿಂದ ಮತ್ತೊಂದು ಸುತ್ತಿನ ಜಾತಿ ಜನಗಣತಿ ಶುರುವಾಗಲಿದೆ. ತಿಂಗಳಾಂತ್ಯದಲ್ಲೇ ಮಹತ್ವದ ವಿವರಗಳ ದಾಖಲೆ ಸಂಗ್ರಹಕ್ಕೆ ಪ್ಲಾನ್ ಮಾಡಲಾಗಿದ್ದು, ಒಳ ಮೀಸಲಾತಿಯ ಹಿನ್ನೆಲೆ ರಾಜ್ಯದಲ್ಲೇ ಮೆಗಾ ಜನಗಣತಿ ನಡೆಯಲಿದೆ. ಪರಿಶಿಷ್ಟ ಜಾತಿ ಮತ್ತು ಮೂಲ ಜಾತಿಯ ಸಮಗ್ರ ಸಮೀಕ್ಷೆ, ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳ ಸಮಗ್ರ ವಿವರ ದಾಖಲು ಮಾಡಲಾಗುತ್ತೆ. 3 ಹಂತಗಳಲ್ಲಿ ದಲಿತರ ಜಾತಿ ಜನಗಣತಿ ನಡೆಯಲಿದ್ದು, ಮೇ 5ರಿಂದ ಮೇ 17ರವರೆಗೆ ಒಂದನೇ ಹಂತ, ಮೇ 19ರಿಂದ ಮೇ 21ರವರೆಗೆ ಎರಡನೇ ಹಂತ, ಮೇ 23ರಿಂದ ಮೂರನೇ ಹಂತದ ಸಮೀಕ್ಷೆಗೆ ನಿರ್ಧಾರ ಮಾಡಲಾಗಿದೆ. ಮೊದಲ ಹಂತದಲ್ಲಿ ಪ್ರತಿ ಮನೆಗೆ ಭೇಟಿ ನೀಡಿ ವಿವರವನ್ನ ಕಲೆ ಹಾಕಲಾಗುತ್ತೆ. ಎರಡನೇ ಹಂತದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಗಣತಿ ದಾಖಲು ಮಾಡಿಕೊಳ್ಳಲಾಗುತ್ತೆ. ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ವಿವರ ನೀಡಲು ಅವಕಾಶ ನೀಡಲಾಗಿದೆ. ದೇವೇಗೌಡರು ರೇವಣ್ಣದು ಮುಗೀತು ಅಂತಾರೆ, ನಾನು ಸಮಯಕ್ಕಾಗಿ ಕಾಯ್ತಾ ಇದ್ದೀನಿ, ಬಡ್ಡಿ ಸಮೇತ ತೀರಿಸ್ತೀನಿ, ಇಲ್ದಿದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ ಅಂತ ಮಾಜಿ ಸಚಿವ HD Revanna ಗುಡುಗಿದ್ದಾರೆ. ಹಾಸನ ಜಿಲ್ಲೆ ದ್ಯಾಪಲಾಪುರದಲ್ಲಿ HD Revanna ಗುಡುಗಿದ್ದು, ಹಿಂದೆ ಕೂಡ ಹಾಸನದಲ್ಲಿ ಎಲ್ಲ ಸ್ಥಾನ ಸೋತಿದ್ದೆವು, 5 ವರ್ಷಕ್ಕೆ ದೇವೇಗೌಡರು ಅಧಿಕಾರಕ್ಕೆ ಬಂದರು. ಹಾಸನಕ್ಕೆ ದೇವೇಗೌಡರ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ಹಾಸನದಲ್ಲಿ ರೈಲ್ವೆ ಯೋಜನೆ, engineering, medical college, nursing college ಮಾಡಿದ್ದು ಯಾರು ಅಂತ ರೇವಣ್ಣ ಪ್ರಶ್ನೆ ಮಾಡಿದ್ರು. ಕಾಂಗ್ರೆಸ್ ನಾಯಕರ ವಿರುದ್ಧ ರೇವಣ್ಣ ಪರೋಕ್ಷ ವಾಗ್ದಾಳಿ ನಡೆಸಿದ್ದು, ಕಾಂಗ್ರೆಸ್ನವರು ಹಾಸನದಲ್ಲಿ ಸುಳ್ಳು ಹೇಳಿಕೊಂಡು ರಾಜಕೀಯ ಮಾಡ್ತಾರೆ, ಹಾಸನ ಜಿಲ್ಲೆ ಲೂಟಿಕೋರರ ಕೈ ಸೇರಿದೆ ಅಂತ ಕಿಡಿಕಾರದರು. ಡಿಸಿಸಿ ಬ್ಯಾಂಕ್ ಪಟ್ಟಕ್ಕೇರಲು ಕಾಂಗ್ರೆಸ್ನಲ್ಲಿ ಮಹಿಳಾ ಮಣಿಗಳ ಮಧ್ಯೆ ಫೈಟ್ ಶುರುವಾಗಿದೆ. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪ್ರಭಾವಿ ಮಹಿಳಾ ನಾಯಕಿಯರ ಮಧ್ಯೆ ಅಂತರ್ಯುದ್ಧ ಆರಂಭ ಆಗಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಪಟ್ಟಕ್ಕೇರಲು ಹೆಬ್ಬಾಳ್ಕರ್ ನಿಂಬಾಳ್ಕರ್ ಮಧ್ಯೆ ಪೈಪೋಟಿ ಏರ್ಪಟ್ಟಿದ್ದು, ಸಹೋದರ ಚನ್ನರಾಜ್ರನ್ನ ಡಿಸಿಸಿ ಬ್ಯಾಂಕ್ಗೆ ಕಳುಹಿಸಲು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಿದ್ಧತೆಯನ್ನ ನಡೆಸಿದರೆ, ಮತ್ತೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಸೆಡ್ಡು ಹೊಡಿತಾ ಇದ್ದಾರೆ. ಕಳೆದ ಸಲ ಕೇವಲ 2 ಮತಗಳಿಂದ ಸೋಲುಂಡಿರುವ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಈ ಸಲದ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಿದ್ಧತೆಯನ್ನ ನಡೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.